ಪಾಂಡು ಫೋನ್ ಮಾಡಿ ಸರ್, ಒಂದು ಇಲ್ಲೇ ಬರ್ತೀನಿ ಅಂತ.
ಎಲ್ಲರನ್ನ ವೇದಿಕೆ ಕರೆಸಿದ್ರು. ಆ ವೇದಿಕೆ ಈಗ ಏನಾಗಿದೆ, ಸಂಘಟನೆಗಳು ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಆಗಿರೋದ್ರಿಂದ ಆ ಗಟ್ಟಿತನ ದಲಿತ ಸಂಘ, ರೈತ ಸಂಘ ಎಲ್ಲ ಒಂದು ಏನೇನೋ ಈಗ ಒಡೆದೋಗಿರೋದ್ರಿಂದ ಇದು ವೇದಿಕೆ ಈಗ ಆಗಿದೆ. ಭ್ರಷ್ಟಾಚಾರ ನಿರ್ಮೂಲನೆ ಈ ತಾಂಡವಾಡ್ತಾ ಇದೆ. ಅವತ್ತೇ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಏನು ಕಾರ್ಯಕ್ರಮ ಇಟ್ಕೊಂಡಿದ್ರು, ಇದೆಲ್ಲ ಅವತ್ತೇ IT BT company ಇರ್ಬೋದು, ಹಳ್ಳಿ ಕಡೆಗೆ ಒಂದು ಒಂದು ಬೋರ್ಡನ್ನ ಹೋಗ್ಬೇಕು ಅಂತಂದರೆ ಇವನು ಅಫಿಷಿಯಲ್ ಕೇಳ್ಕೊಂಡು ಹೋಗ್ಬೇಕಿತ್ತು. ಆ ಮಾದರಿ ಇತ್ತು.
ಕಳೆದ 15 ದಿವಸದಿಂದ 3 ಬಾರಿ ಸಭೆ ಮಾಡಿ ಒಂದು ಹೋರಾಟಕ್ಕೆ ಹೋಗಬೇಕು ಅಂತಕ್ಕಂಥ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಬಹುಶಃ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ಅಂದ್ರೇ ನಮ್ಮೆಲ್ಲರಿಗೂ ಕೂಡ ಗೊತ್ತಾಗುತ್ತೆ, ಮಿತಿಮೀರಿದಂಥ ಭ್ರಷ್ಟಾಚಾರ ತಾಲೂಕು ಆಡಳಿತದಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಪ್ರಥಮವಾಗಿ ಹೇಳ್ತಕ್ಕಂಥದ್ದು, ಭ್ರಷ್ಟಾಚಾರ ಅಂತಕ್ಕಂಥದ್ದು ಅಡಿಯಿಂದ ಮುಡಿಯುವವರೆಗೂ ಹಾಸುಹೊಕ್ಕಾಗಿ ಬೆಳೆದೋಗ್ಬಿಟ್ಟಿದೆ. ಇದು ಒಂದು ರೀತಿ ಕ್ಯಾನ್ಸರ್. ಕ್ಯಾನ್ಸರನ್ನು ಬೇಕಾದ್ರೆ ಗುಣಪಡಿಸ್ಬೋದು, ಆದರೆ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ವ್ಯವಸ್ಥೆ ಅಷ್ಟು ಹಾಸುಹೊಕ್ಕಾಗಿದೆ. ಈ ಭ್ರಷ್ಟಾಚಾರ ಮಿತಿಮೀರ್ತಾ ಇರೋದ್ರಿಂದ ಅಭಿವೃದ್ಧಿಗಳು ಶೂನ್ಯವಾಗ್ತಾ ಇದ್ದಾವೆ. ಸೊ ಅದೇ ರೀತಿ ಕೇಂದ್ರ, ರಾಜ್ಯ ಎಲ್ಲ ಕಡೆನೂ ಈಗ ನಾವಾಗಲೇ ಹಲವು ಕಡೆ ಹೇಳಿದ್ದೀವಿ. ನಾ ಕಾನೇದುಂಗ ಅಂತಕ್ಕಂಥ ಸರ್ಕಾರನೂ ಕೂಡ 11 ವರ್ಷಗಳ ಕಾಲ ಕಳೆದು ಹೋಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರ ರಹಿತ ಆಡಳಿತ ಇಲ್ಲದೇ ಇದ್ದರೆ ಭಾರತ ದೇಶದ ಪ್ರಗತಿ ಸಂಪೂರ್ಣವಾಗಿ ಕುಂಠಿತವಾಗುತ್ತೆ. ಅದರ ಭಾಗವಾಗಿ ನಾವು channarayapatna ತಾಲೂಕಿನವರು ಕೂಡ ಹಲವು ಜನ ಹಲವು ಸಲ ಈ ತಾಲೂಕು ಕಚೇರಿ ಬಳಿಯೇ ನಾವು ಸಿಕ್ಕಿದಾಗ ನೂರಾರು ಪ್ರಶ್ನೆಗಳನ್ನ ನಮಗೆ ಕೇಳೋರು. ಸರ್, ನಾವು ಹೇಗೆ ರೈತರು, ನಾವು ಬಡವರು, ಒಂದು ಪಾಣಿ ತಗೋಬೇಕಾದ್ರೆ ನಮ್ಮ ಪರಿಸ್ಥಿತಿ ಇಷ್ಟಿದೆ, ಇದೆಲ್ಲವನ್ನು ಹಾಗಾಗಿ ಹೇಳ್ತಾ ಇದ್ರು. ಹೇಳುವಾಗ ನಾವು ಸಿಂಗಲ್ ಆಗಿ ಯಾವುದೇ ಪ್ರಯತ್ನಗಳಿಂದ ಏನೂ ಆಗೋದಿಲ್ಲ ಅಂತ ನಂಬಿಕೆ ಇರೋರು ನಾವೆಲ್ಲ. ಯಾಕೆಂದರೆ ಕೆಲವರು ಹೀರೋಯಿಸಮ್ ಇರುತ್ತೆ, ನಮಗೆ ಹೀರೋಯಿಸಮ್ ಇಲ್ಲ. ಇದು ಸಂಘಟಿತ ಭ್ರಷ್ಟಾಚಾರವನ್ನು ಸಂಘಟಿತವಾದಂಥ ಮೂಲಕನೇ ಪ್ರತಿರೋಧ ಮಾಡಿ ಅದನ್ನು ಸರಿಪಡಿಸ್ಬೇಕು ಅಂತಕ್ಕಂಥ ವಿಶ್ವಾಸ ಇಟ್ಟಿರ್ತಕ್ಕಂಥವ್ರು ನಾವು. ಈ ಹಿನ್ನೆಲೆಯಲ್ಲಿ ನಾವು ಸಮಾನ ಮನಸ್ಕರು. ಈ ಭ್ರಷ್ಟಾಚಾರವನ್ನು ವಿರೋಧಿಸ್ತಕ್ಕಂಥ ಎಲ್ಲ ಸಂಘಟನೆಯ ರೈತ, ಕಾರ್ಮಿಕ, ದಲಿತ ಎಲ್ಲ ಸಂಘಟನೆಯ ಮನಸ್ಸುಳ್ಳವರು, RTI ಕಾರ್ಯಕರ್ತರು, ಸಾಮಾಜಿಕ ಕಾರ್ಯಕರ್ತರು ಮತ್ತು ಭ್ರಷ್ಟಾಚಾರವನ್ನು ಸರಿಯಿಲ್ಲ ಇದು ಈ ವ್ಯವಸ್ಥೆ ಅಂತಕ್ಕಂಥ ಎಲ್ಲವನ್ನೂ ಒಳಗೊಂಡು ಒಂದು ವೇದಿಕೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ವೇದಿಕೆಯನ್ನು ರಚನೆ ಮಾಡಿದ್ದೀವಿ. ಇದರಲ್ಲಿ ಎಲ್ಲರೂ ಕೂಡ ಒಳಗೊಂಡಿದ್ದೀವಿ. ಭ್ರಷ್ಟಾಚಾರದಲ್ಲಿ ಭಿನ್ನ ಭಿನ್ನವಾದ ರೈತರು ಬಹಳ ಕಂಗಾಲಾಗ್ತಾ ಇದ್ದಾರೆ, ಔಷಧಿ ಇಲ್ಲ ಅದಕ್ಕೆ. ಅಂದ್ರೆ ನಾನು ಕೃಷಿ ಆಗಲಿ ಅಥವಾ ತೋಟಗಾರಿಕೆ ಇಲಾಖೆ ಆಗಲಿ, ಆಸ್ಪತ್ರೆ ಆಗಲಿ, EO ಕಚೇರಿ ಆಗಲಿ, ನಾಡು ಕಚೇರಿಗಳಾಗ್ಲಿ, ಎಲ್ಲವೂ ಕೂಡ ಯಾತಕ್ಕೆ ಇಷ್ಟೊಂದು ಜಡಗಟ್ಟಿದಾವೆ ಅಂದ್ರೆ ಭ್ರಷ್ಟಾಚಾರವನ್ನ ಹೆಚ್ಚೆಚ್ಚಿಗೆ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಅವರು ಜಡಗಟ್ಟಿದ್ದಾರೆ. ಅವ್ರು ಜಡಗಟ್ಟಿದ್ರೆ ಭ್ರಷ್ಟಾಚಾರ ಜಾಸ್ತಿ ಆಗ್ಬೇಕು ಅಂತ, ಬೇರೆ ಇನ್ನೇನಿಲ್ಲ. ಬೇಕಾದನ್ ಬಂದು ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಳ್ಳಿ ಅಂತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನ ಇವತ್ತಿನ ಆಡಳಿತ ನಿರ್ಮಾಣ ಮಾಡ್ತಾ ಇದೆ. ಇದು ನಾಗರಿಕ ಸಮಾಜಕ್ಕೆ ಶೋಭೆ ತರೋದಿಲ್ಲ. ಅದರಿಂದ ನಾವು ಯಾರು ವ್ಯಕ್ತಿ ವಿರುದ್ಧ ಅಲ್ಲ, ನಾವು ವ್ಯಕ್ತಿ ವಿರುದ್ಧ ಮಾತನೇ ಆಡೋದಿಲ್ಲ. ಒಂದು ಸಿಸ್ಟಮ್ ಸರಿಪಡಿಸ್ಬೇಕು. ಆ ಸಿಸ್ಟಮ್ಗೆ ಬಾಧ್ಯರು ಯಾರು ಇರ್ತಾರೆ ಅವರು ಜವಾಬ್ದಾರಿ ತಗೋಬೇಕು. ಅದರಿಂದ ಜನ ಬೀದಿನಲ್ಲಿ ಆಳುವವರು ತಗೊಳ್ತಾರೆ, ಆಳಿಸ್ಕೊಳ್ಳೋರು ತಗೊಳ್ತಾರೆ ಅಂತಕ್ಕಂಥ ಕೆಟ್ಟ ಪರಿಸ್ಥಿತಿಯನ್ನ ಇದು ಮಾಡ್ತಾ ಇದ್ದಾರೆ. ಮತ್ತು ಜನನ ಬೈತಾರೆ, ಜನ ಸರಿ ಇಲ್ಲ ಅಂತ. ಜನ ಅಲ್ಲ ಭ್ರಷ್ಟಾಚಾರಕ್ಕೆ ಪ್ರೇರಣೆ ಕೊಡ್ತಾ ಇರೋರು. ಜನ ಅನಿವಾರ್ಯವಾಗಿ ಭ್ರಷ್ಟಾಚಾರಕ್ಕೆ ಒಳಗಾಗುವಂತ ಪರಿಸ್ಥಿತಿಯನ್ನೇ ನಿರ್ಮಾಣ ಮಾಡ್ತಾ ಇರೋರು ಕಾರ್ಯಾಂಗ ಮತ್ತು ಶಾಸಕಾಂಗದವರು. ಇವರಿಬ್ಬರ ದರೋಡೆಕೋರ ನೀತಿಯಿಂದ ಜನ ಆ ಪ್ರಕ್ರಿಯೆಗೆ ಒಳಗಾಗ್ತಾ ಇದ್ದಾರೆ. ಅದರಿಂದ ಜನನ ಬೈದ್ರೆ ಆ ಸಮಾಜ ಸತ್ತೋಗಿದೆ ಅಂತ ಇವರೆಲ್ಲ ಈಗ ಜನನ ಬೈಯಕ್ಕೆ ಶುರು ಮಾಡಿದ್ದಾರೆ. 34 ಸರ್ಕಾರಿ ಕಚೇರಿಗಳು ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅದರಿಂದ ಇದಕ್ಕೆಲ್ಲ ಮುಖ್ಯವಾದಂಥ ಕಾರಣ ಒಂದು ತಾಲೂಕು ಆಡಳಿತ ಬಹಳ ಮುಖ್ಯವಾದಂಥದ್ದು. ತಹಸೀಲ್ದಾರ್ ಅವರು ದಂಡಾಧಿಕಾರಿ, ತಾಲೂಕಿನ ದಂಡಾಧಿಕಾರಿಯವರು. ಅವರು ಎಲ್ಲ ಇಲಾಖೆಯನ್ನ ಒಂದು ಇದರಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಸೊ ಆದರೆ ಇಲ್ಲೇನಾಗಿದೆ, ಅದು ಹೊರತಾದಂಥ ಆಡಳಿತ ಇವತ್ತು ನಡೀತಾ ಇದೆ. ನಾವಾದರೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳುವಂಥದ್ದು, ಕಾರ್ಯಾಂಗ ಭ್ರಷ್ಟಾಚಾರಕ್ಕೆ ಒತ್ತು ಕೊಟ್ಟಾಗ ಶಾಸಕಾಂಗ ಅದನ್ನು ನಿಯಂತ್ರಣ ಮಾಡಬೇಕು. ಯಾಕೆಂದ್ರೆ ಅವರು ಜನಪ್ರತಿನಿಧಿಗಳು, ನಾವು ಜನತೆಯ ಪರವಾಗಿ ಕೆಲಸ ಮಾಡುವವರು ಅಂತ ಹೇಳಿ ಮತ ತಗೊಂಡು ಬಂದಿರ್ತಾರೆ. ಈಗ ಕಾರ್ಯಾಂಗ ಮತ್ತು ಶಾಸಕಾಂಗ ಎರಡೂ ಕೂಡ ಮಿಕ್ಸ್ ಆಗಿ ಜನರ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಒಂದು ರೀತಿ ಸುಲಿಗೆಕೋರ ನೀತಿ ಇವತ್ತ ನಡೀತಾ ಇದೆ. ಸೊ ಆದ್ದರಿಂದ ನಾವು ಇದನ್ನು ಎಷ್ಟು ದಿವಸ ಸಹಿಸ್ಕೊಂಡಿರೋದು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿ ನಾವು ಈ ಒಂದು ವೇದಿಕೆಯನ್ನ ರೆಡಿ ಮಾಡ್ಕೊಂಡಿದ್ದೀವಿ.